ಸ್ನೇಹಿತರೆ ನಮಸ್ಕಾರ, Colorskannadiga ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವಾಗ ನಾನು ವಿರೂಪಾಕ್ಷ ದೇವಸ್ಥಾನದಿಂದ Tungabhadra ನದಿಯ ಕಡೆಗೆ ಹೋಗ್ತಾ ಇದ್ದೀನಿ. ಈ ದಾರಿಯಲ್ಲಿ ಹೋಗುವಾಗ ಇಲ್ಲೊಂದು ಬಹಳ ಅದ್ಭುತವಾದ ಪುಟ್ಟ ಶಿವನ ದೇವಸ್ಥಾನವನ್ನು ನೋಡ್ಬೋದು. ಬನ್ನಿ ಸ್ನೇಹಿತರೆ, ನಾನಿವಾಗ ನಿಮಗೆ ಆ ದೇವಸ್ಥಾನವನ್ನು ತೋರಿಸ್ಕೊಡ್ತೀನಿ. ವಿರೂಪಾಕ್ಷ ದೇವಸ್ಥಾನದ ಸುತ್ತಮುತ್ತಲೂ ಈ ರೀತಿಯಾಗಿ ಅಲ್ಲಲ್ಲಿ ನಾವು ಪುಟ್ಟ ಪುಟ್ಟ ಶಿವನ ದೇವಸ್ಥಾನಗಳನ್ನು ನೋಡೋದಕ್ಕೆ ಸಿಗುತ್ತೆ. ಅದರಲ್ಲಿ ಇದು ಕೂಡ ಒಂದು ಸ್ನೇಹಿತರೆ. ನೋಡಿ, ಇವಾಗ ನಾನು ಶಿವನ ದೇವಸ್ಥಾನದ ಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀನಿ. ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಇದು ಬಹುಶಃ ಸಂಗಮ ವಂಶದ HakkaBhukkara ಕಾಲಾವಧಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಪರೂಪದ ಕಪ್ಪು ಕಲ್ಲಿನಿಂದ ನಿರ್ಮಾಣ ಮಾಡಿರುವಂಥ ಶಿವಲಿಂಗ ತುಂಬ ಡ್ಯಾಮೇಜ್ ಆಗಿದೆ. ಆದರೂ ಕೂಡ ಭಕ್ತರು ಇಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಸಂಗಮ ವಂಶದ ರಾಜರೆಲ್ಲರೂ ಕೂಡ ಅಪ್ಪಟ ಶಿವನ ಭಕ್ತರಾಗಿದ್ದರು. ಸಂಗಮ ವಂಶದ ರಾಜರು ಅಷ್ಟೇ ಅಲ್ಲ, ಹೊಯ್ಸಳರು ಕೂಡ ಶಿವನ ಆರಾಧಕರಾಗಿದ್ದರು. ಹಾಗಾಗಿನೇ ನಾವು ಇವತ್ತಿಗೂ ಕೂಡ ಅತಿ ಹೆಚ್ಚು ಶಿವನ ದೇವಸ್ಥಾನಗಳನ್ನು ಇಲ್ಲಿ ನೋಡಬಹುದು. ಸ್ನೇಹಿತರೆ, Hampiಯಲ್ಲಿರುವಂಥ ಎಲ್ಲ ದೇವಸ್ಥಾನಗಳಿಗೂ ಪೂಜೆ ನಡೆದ್ರೆ ಎಷ್ಟು ಅದ್ಭುತವಾಗಿರುತ್ತೆ ಅನ್ನೋದನ್ನು ಊಹೆ ಮಾಡ್ಕೋಬೇಕು ಒಂದ್ಸರಿ. ಶಿವನ ದೇವಾಲಯದ ಮುಂದೆ ಸಹಜವಾಗಿ ನಂದೀಶ್ವರನ ಮೂರ್ತಿಯನ್ನು ನಾವಿಲ್ಲಿ ನೋಡಬಹುದು. ಈ ಭಾಗದಲ್ಲೆಲ್ಲ ಸ್ಥಳೀಯರು ವ್ಯಾಪಾರ ವ್ಯವಹಾರವನ್ನು ಮಾಡ್ತಾರೆ. ವಿದೇಶಿಗರು ಇಲ್ಲಿನ ವಸ್ತುಗಳನ್ನ ಬಹಳ ಇಷ್ಟಪಟ್ಟು ಕೊಂಡ್ಕೊಳ್ತಾರೆ. ಸ್ನೇಹಿತರೆ, ನಮ್ಮವ್ರಿಗಿಂತ ವಿದೇಶಿಯರು ನಮ್ಮ Hampiಯ ಈ ಭವ್ಯ ಪರಿಸರವನ್ನು ಬಹಳ ಇಷ್ಟಪಡ್ತಾರೆ. ಇವಾಗ ನಾವು Tungabhadra ನದಿ ತೀರದ ಹತ್ರ ಹೋಗ್ತಾ ಇದ್ದೀವಿ. ಹೀಗೆ ಮುಂದೆ ಬಂದರೆ ನೀವಿಲ್ಲಿ ಅದ್ಭುತವಾದ ಮನಸ್ಸಿಗೆ ಉಲ್ಲಾಸವನ್ನು ನೀಡುವಂತಹ ನದಿಯ ತೀರವನ್ನು ನೀವಿಲ್ಲಿ ನೋಡಬಹುದು. ಸಾಧು ಸಂತರು, ರಾಜ ಮಹಾರಾಜರು ಧ್ಯಾನವನ್ನು ಮಾಡಿರುವಂಥ ಸ್ಥಳ ಇದು. ಹಾಗಾಗಿನೇ ಇಲ್ಲಿ ಸದಾ ಪ್ರಶಾಂತವಾಗಿರುವಂಥ ಜಾಗ ಇದು. ಹಕ್ಕಬುಕ್ಕರಿಂದ ಹಿಡಿದು ಕೃಷ್ಣದೇವರಾಯರೆಲ್ಲರೂ ಕೂಡ ಈ ನದಿಯಲ್ಲಿ ಸ್ನಾನವನ್ನು ಮಾಡಿ ಶ್ರೀ ಪಂಪ ವಿರೂಪಾಕ್ಷನ ಪೂಜೆಗೆ ಹೋಗ್ತಾ ಇದ್ರಂತೆ. ವಿದ್ಯಾರಣ್ಯರು, ವ್ಯಾಸರಾಜರು, ಕನಕದಾಸರಂತಹ ಇನ್ನೂ ಅನೇಕ ರಾಜಗುರುಗಳು ತಪಸ್ಸಿಗೆ ಕುಳಿತುಕೊಳ್ತಿದ್ರಂತೆ ಈ Tungabhadra ನದಿಯ ತೀರದಲ್ಲಿ. ಯಾಕಂದರೆ ಅಷ್ಟೊಂದು ಪ್ರಶಾಂತವಾಗಿ ಇರುವಂಥ ಜಾಗ ಇದು. ನೀವಿಲ್ಲಿ ನೋಡ್ಬೋದು, ಇಲಾಖೆ ಕಡೆಯಿಂದ ಉತ್ಖನನ ಕಾರ್ಯ ನಡೀತಾ ಇದೆ. ಇಲ್ಲೆಲ್ಲ ಕೂಡ ಬಹಳ ಹಿಂದೆನೆ ಸಾಕಷ್ಟು ಮೆಟ್ಟಿಲುಗಳಿದ್ವು. ಮುಚ್ಚಿ ಹೋಗಿದ್ದಂತಹ ಜಾಗವನ್ನ ಶೋಧ ಮಾಡಿ ಮತ್ತೆ ಹೊಸದಾಗಿ ನಿರ್ಮಾಣವನ್ನ ಮಾಡ್ತಿದ್ದಾರೆ. ಮಳೆಗಾಲದಲ್ಲಿ ಅಂದ್ರೆ ಆಗಸ್ಟು, ಸೆಪ್ಟೆಂಬರು, ನವೆಂಬರಲ್ಲಿ ಈ ನದಿ ತುಂಬಿ ಹರಿತಾ ಇರುತ್ತೆ. ಆ ಟೈಮ್ನಲ್ಲಿ ಮಾತ್ರ ಇಲ್ಲಿಗೆ ಪ್ರವೇಶ ಇರೋದಿಲ್ಲ. ನೀವಿಲ್ಲಿ ಬೋಟ್ ರೈಡಿಂಗ್ ಅನ್ನು ಕೂಡ ಮಾಡಬಹುದು. ಈ ತೀರದಿಂದ ಆ ತೀರಕ್ಕೆ ಹೋಗ್ಬಹುದು. ವಿದೇಶಿಯರಿಗಂತೂ ಇದು ಬಹಳ ಅಚ್ಚುಮೆಚ್ಚಿನ ಜಾಗ.